ನಾಗೇಂದ್ರ ಬೆನ್ನಲ್ಲೇ ಬಸನಗೌಡ ದದ್ದಲ್ಗೂ ಸಹ ಅರೆಸ್ಟ್ ಸಂಕಷ್ಟ ಶುರುವಾಗಿದೆ. ವಾಲ್ಮೀಕಿ ನಿಗಮ ಅಧ್ಯಕ್ಷ ದದ್ದಲ್ಗೆ ಇಡಿ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನಿನ್ನೆ ಅವರು ನನಗೆ ಯಾವುದೇ ನೋಟಿಸ್ ಬಂದಿಲ್ಲ ಅಂತ ಹೇಳಿದ್ರು. ಸೆಷನ್ ನಡೆಯೋ ಹೊತ್ತಲ್ಲೇ ನೋಟಿಸ್ ಅನ್ನು ಕೊಟ್ಟು ಇಡಿ ಶಾಕ್ ಅನ್ನು ಕೊಟ್ಟಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನೂರ ಎಂಬತ್ತೇಳು ಕೋಟಿ ಪ್ರಕರಣದಲ್ಲಿ ನೋಟಿಸ್ ಇಶ್ಯೂ ಆಗಿದೆ. ರಾಯಚೂರು ಎಂಎಲ್ಎ ಬಸನಗೌಡ ದದ್ದಲ್ಗೆ ಇಡಿ ನೋಟಿಸ್ ಅನ್ನು ಕೊಟ್ಟಿರುವಂಥದ್ದು. ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ ಬಸನಗೌಡ ದದ್ದಲ್. ಸೆಷನ್ ನಡೆಯುವಾಗಲೇ ವಿಚಾರಣೆಯ ಬಿಸಿಯನ್ನು ಕೊಟ್ಟಿದೆ ಇಡಿ. ಸದ್ಯ ನನ್ನ ಮುಟ್ಟೋದಿಲ್ಲ ಅಂತ ಬಸನಗೌಡ ದದ್ದಲ್ ಅವರು ಅನ್ಕೊಂಡಿದ್ರು. ಸದ್ಯ ನನ್ನನ್ನು ಯಾರೂ ಮುಟ್ಟಿಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ಈಗ ಇಡಿ ಬಿಸಿ ತಟ್ಟಿದೆ. ಬಂಧನದ ಭೀತಿಯಲ್ಲಿದ್ದಾರೆ ಬಸನಗೌಡ ದದ್ದಲ್ ಅವರು. ಇಡಿ ವಿಚಾರಣೆಗೆ ಹಾಜರಾದ್ರೆ ಎಲ್ಲಿ ತನ್ನನ್ನು ಅರೆಸ್ಟ್ ಮಾಡ್ತಾರೋ ಅನ್ನುವ ಒಂದು ಆತಂಕದಲ್ಲಿ ಸದ್ಯ ಬಸನಗೌಡ ದದ್ದಲ್ ಅವರು ಇರುವಂಥದ್ದು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂಥ ಬಸನಗೌಡ ದದ್ದಲ್ ಅವರು ಈ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣದಲ್ಲಿ ಅವರು ಸಹ ಶಾಮೀಲುದಾರರು, ಅವರು ಸಹ ಭಾಗಿಯಾಗಿದ್ದಾರೆ ಅನ್ನುವ ಒಂದು ಆರೋಪ ಇದೆ ಮತ್ತು ಇವರಿಂದ ಸಾಕಷ್ಟು ಮಾಹಿತಿಯನ್ನು ಪಡ್ಕೊಳ್ಬೇಕಾಗಿದೆ. ಇದ್ರ ನಡುವೆ ಎರಡೆರಡು ದಿನ ಇವ್ರ ಮನೆ ಬಾಗಿಲಿಗೆ ಅಲದ್ರು ಸಹ ಬಸನಗೌಡ ದದ್ದಲ್ ಅವರು ನಾಪತ್ತೆ ಆಗ್ಬಿಟ್ಟಿದ್ರು. ಎಲ್ಲಿದ್ರು, ಎಲ್ಲಿ ಹೋಗಿದ್ದಾರೆ ಏನು ಗೊತ್ತಿರಲಿಲ್ಲ. ಮೂರು ದಿನ ಕಾಣಿಸ್ಕೊಂಡಿರ್ಲಿಲ್ಲ. ಅದಾದ್ಮೇಲೆ ನಿನ್ನೆ ಸೆಷನ್ ನಡೀತಾ ಇತ್ತು ಅನ್ನೋ ಕಾರಣಕ್ಕೋಸ್ಕರ ವಿಧಾನಸಭೆಯಲ್ಲಿ ಕಾಣಿಸ್ಕೊಂಡ್ರು. ವಿಧಾನಸೌಧಕ್ಕೆ ನಿನ್ನೆ ಬಂದ್ರು ಬಂದ್ರು. ಅದಾದ್ಮೇಲೆ ಅವ್ರನ್ನ ಮಾಧ್ಯಮದವರು ಪ್ರಶ್ನೆ ಮಾಡಿದಂಥ ಟೈಮ್ನಲ್ಲಿ ನನಗೆ ಯಾವುದೇ ರೀತಿಯಾದಂಥ ನೋಟಿಸು ಬಂದಿಲ್ಲ ಅಂತ ಹೇಳಿದ್ರು. ಆದ್ರೆ ಇಡಿ ಅಧಿಕಾರಿಗಳು ನೋಟಿಸನ್ನು ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಚಾರಣೆಗೆ ಹಾಜರಾಗಿ ಅಂತ ಸೂಚನೆಯನ್ನು ನೀಡಲಾಗಿದೆ.